ಇವತ್ತು ಸೆಪ್ಟೆಂಬರ್ ಹದಿನೇಳು ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ. ಇಡೀ ದೇಶಕ್ಕೆ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ಸ್ವಾತಂತ್ರ್ಯ ಸಿಕ್ಕಿತ್ತು. ಆದರೆ ಕಲ್ಯಾಣ ಕರ್ನಾಟಕ ಸೇರಿ ತೆಲಂಗಾಣ ಹಾಗೂ ಮಹಾರಾಷ್ಟ್ರದ ಹಲವು ಜಿಲ್ಲೆಗಳಿಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಒಂದು ವರ್ಷ ಒಂದು ತಿಂಗಳು ಬಳಿಕ. ಭಾರತ ಸ್ವಾತಂತ್ರ್ಯ ಪಡೆದ ನಂತರ ಹೈದರಾಬಾದ್ ಸಂಸ್ಥಾನದ ರಾಜ ನಿಜಾಂ ನಿರ್ ಉಸ್ಮಾನ್ ಅಲಿ ಖಾನ್ ಭಾರತಕ್ಕೆ ಸೇರುವುದನ್ನು ನಿರಾಕರಿಸಿದ. ನಿಜಾಂ ಸ್ವಾತಂತ್ರ್ಯವಾಗಿರ್ಬೇಕೆಂದಿದ್ದ, ಇಲ್ಲವೇ ಪಾಕಿಸ್ತಾನಕ್ಕೆ ಸೇರುವ ಆಸೆ ಹೊಂದಿದ್ದ. ಆಗ ರಜಾಕರ್ ಎಂಬ ನಿಜಾಂ ಬೆಂಬಲದ ಸಶಸ್ತ್ರ ಸೇನೆ ಜನರ ಮೇಲೆ ಭಾರೀ ದೌರ್ಜನ್ಯ ನಡೆಸುತ್ತಿತ್ತು. ಈ ರಜಾಕರರ ಬಹುದೊಡ್ಡ ನರಹತ್ಯೆಗೆ ಸಾಕ್ಷಿಯಾಗಿದ್ದು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದ ಗೋಟಾ ಗ್ರಾಮ. ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದೇ ಕರೆಯಲಾಗುತ್ತದೆ. ನಿಜಾಮನ ಗುಂಡಾಪಡೆ ಎರಡ್ನೂರಕ್ಕೂ ಅಧಿಕ ಗ್ರಾಮಸ್ಥರನ್ನು ನಿರ್ದಯವಾಗಿ ಹತ್ಯೆ ಮಾಡಿತು. ಆ ಸಮಯದಲ್ಲಿ ಭಾರತದ ಉಪ ಪ್ರಧಾನಿ ಹಾಗೂ ಗೃಹ ಸಚಿವರಾಗಿದ್ದಂತಹ ಸರ್ದಾರ್ ವಲ್ಲಭಾಯ್ ಪಟೇಲ್ ಭಾರತ ಏಕತೆಯ ಕನಸು ಅವರಿಗೆ ಅತ್ಯಂತ ಮುಖ್ಯವಾಗಿತ್ತು. ಹೈದರಾಬಾದ್ ಹೊರಗೆ ಉಳಿದರೆ ಅದು ಭಾರತದ ಹೃದಯದಲ್ಲಿರುವ ಕ್ಯಾನ್ಸರ್ ಎಂದಂತೆ ಅಪಾಯವೆಂದು ಹೇಳಿದರು. ಶಾಂತಿಯುತವಾಗಿ ಸೇರುವಂತೆ ನಿಜಾಮ್ನನ್ನು ಹಲವು ಬಾರಿ ಮನವರಿಕೆ ಮಾಡಿದರು. ಆದರೆ ನಿಜಾಂ ಒಪ್ಪಲಿಲ್ಲ. ಅಂತಿಮವಾಗಿ ಪಟೇಲ್ ಅವರು ಸೇನೆಗೆ ಆದೇಶ ನೀಡಿ ಆಪರೇಷನ್ ಪೋಲೋ ಆರಂಭಿಸಿದರು. ಹತ್ತೊಂಬತ್ತು ನೂರ ನಲವತ್ತೆಂಟರ ಸೆಪ್ಟೆಂಬರ್ ಹದಿಮೂರರಂದು ಕಾರ್ಯಾಚರಣೆ ಆರಂಭವಾಗಿ ಕೇವಲ ಐದು ದಿನಗಳಲ್ಲಿ ನಿಜಾಂ ಶರಣಾದ. ಪಟೇಲ್ ಅವರ ದೃಢ ನಿರ್ಧಾರದ ಪರಿಣಾಮವಾಗಿ ಹೈದರಾಬಾದ್ ಭಾರತಕ್ಕೆ ಸೇರಿತು. ಇಲ್ಲದಿದ್ದರೆ ಹೈದರಾಬಾದ್ ಕರ್ನಾಟಕ ಭಾರತದಲ್ಲೇ ಇರ್ತಿರ್ಲಿಲ್ಲ. ಇವರ ಜೊತೆಗೆ ಮತ್ತೊಬ್ಬ ಪ್ರಮುಖ ವ್ಯಕ್ತಿಯನ್ನು ನಾವು ಮರೆಯೋ ಹಾಗಿಲ್ಲ, ಸ್ವಾಮಿ ರಮಾನಂದ ತೀರ್ಥರು. ಹೈದರಾಬಾದ್ ಭಾರತದ ಭಾಗದಲ್ಲೇ ಇರಬೇಕು ಅಂತ ಅಹಿಂಸಾತ್ಮಕ ಚಳುವಳಿಯ ನೇತೃತ್ವ ವಹಿಸಿದರು ಹಾಗೂ ಹೈದರಾಬಾದ್ ಕಾಂಗ್ರೆಸ್ನ ಅಧ್ಯಕ್ಷರು ಮತ್ತು ಆಂಧ್ರ ಪ್ರದೇಶದಲ್ಲಿ ಹಿಂದೂ ಮಹಾಸಭಾ ಅಸ್ತಿತ್ವಕ್ಕೆ ತಂದವರು. ಈ ಕಾರ್ಯಾಚರಣೆಯಿಂದ ಪಟೇಲ್ ಅವರಿಗೆ ಐರನ್ ಮ್ಯಾನ್ ಆಫ್ ಇಂಡಿಯಾ ಎಂಬ ಬಿರುದು ದೊರೆಯಿತು. ಅವರ ಈ ಕಾರ್ಯಾಚರಣೆಗೆ ಗೋಟಾದಲ್ಲಿ ಅವರ ಸ್ಮಾರಕ ನಿರ್ಮಾಣ ಮಾಡಲಾಗಿದೆ. ಐದ್ನೂರ ಅರವತ್ತಕ್ಕೂ ಹೆಚ್ಚು ಸಂಸ್ಥಾನಗಳನ್ನು ಭಾರತಕ್ಕೆ ಸೇರ್ಪಡೆಗೊಳಿಸುವಲ್ಲಿ ಅವರ ಪಾತ್ರ ಅಮರವಾಗಿದೆ. ಧನ್ಯವಾದಗಳು.